ನಮಸ್ಕಾರ ಎಲ್ಲರಿಗೂ. ಇದು ಬುಧವಾರದ ಮಿನಿ ವ್ಲಾಗು. ಕೆಲಸ ಅಂದರೆ ಎಲ್ಲರಿಗೂ ಒಂಥರ ಎಮೋಷನ್ನು, ನನಗೂ ಅಷ್ಟೇ. 15 ವರ್ಷಗಳಿಂದ ಯಾವುದೇ ಥರ ಬ್ರೇಕ್ ಇಲ್ಲದೆ ನನ್ನ ಫ್ಯಾಮಿಲಿ ಸಪೋರ್ಟು, ನನ್ನ ಮಕ್ಕಳ ಸಪೋರ್ಟ್ ಜೊತೆಗೆ ಕೆಲಸ ಮಾಡ್ತಿದ್ದೀನಿ. ಇವತ್ತು ಆ ಎಮೋಷನ್ಗೆ ಒಂದು ಸ್ವಲ್ಪ ಬ್ರೇಕ್ ಕೊಡೋ ದಿನ. ಇವತ್ತು ನಾನು ಮಾಡ್ತಿರೋ ಕಂಪನಿಯ last working day. Team miss you ಅಂದಾಗ ಅದರಲ್ಲಿರೋ ಖುಷಿ ಸಂತೋಷನೇ ಬೇರೆ. ಏನೋ ಅಚೀವ್ ಮಾಡಿದ್ದೀನಿ ಅನ್ನೋ ರೆಕಗ್ನಿಷನ್ ಆಗಿರ್ಬೋದು, ಇನ್ನು ನೆಕ್ಸ್ಟ್ ಕೆರಿಯರ್ ಪಾತ್ನ ಚೂಸ್ ಮಾಡಿದ್ದೀನಿ, ಅಲ್ಲೇ ಹೆಂಗಿರುತ್ತೋ ಅನ್ನೋ ಭಯ ಇರ್ಬೋದು. ಎಲ್ಲದರ ಜೊತೆಗೆ ಲಾಗ್ ಆಫ್ ಮಾಡೋ ಅಷ್ಟೊತ್ತಿಗೆ ಸುನಿಲ್ ಇವತ್ತು ಆಚೆ ಹೋಗಿದ್ದವರು ನನ್ನ ಫೇವ್ರೇಟ್ ಹಬೀಬಿ ಬೇಕ್ರಿಯಿಂದ ಒಂದಷ್ಟು ಸ್ನ್ಯಾಕ್ಸ್ ತಂದಿದ್ದರು. ನಾನು ಯಾವುದೇ ತಿಂದಿದ್ರು ಇದು ಒಂದು ಬೇಕ್ರಿಲಿ ಕ್ರೀಮ್ ಪಫ್ ಅನ್ನೋದನ್ನ ಟ್ರೈ ಮಾಡ್ತೀನಿ. ಇದು ನನಗೆ ಬ್ಯಾಂಗ್ಳೂರಲ್ಲಿ ಇವತ್ತಿನವರೆಗೂ ಎಲ್ಲೂ ಸಿಕ್ಕಿಲ್ಲ. ಇಲ್ಲಿ ನೋಡ್ಬೋದು, ಇದು ತುಂಬ ಸಾಫ್ಟಾಗಿರುತ್ತೆ ಮತ್ತು ಓಪನ್ ಮಾಡಿದ್ರೆ ಫುಲ್ ಕ್ರೀಮ್ ಫಿಲ್ ಮಾಡಿರ್ತಾರೆ. ಹಬೀಬಿ ಬೇಕ್ರಿ ಅನ್ನೋ ಒಂದೇ ಜಾಗದಲ್ಲೇ ಸಿಗೋದು ಇದು. ಅವರ ಸಿಗ್ನೇಚರ್ ಡಿಶ್ಶು. ಕರಾಮದಿಂದ ತರ್ತಾರೆ ಸುನಿಲ್, ತುಂಬಾ ಚೆನ್ನಾಗಿರುತ್ತೆ, ವೆರಿ ಸಾಫ್ಟ್. ಸೊ ಅದೆಲ್ಲ ನೋಡಿದ್ಮೇಲೆ ನಮ್ಮಲ್ಲಿರೋ ಚೆಫ್ ಆ್ಯಕ್ಟಿವೇಟ್ ಆಗದೆ ಇರ್ತಾನ. ಸೊ ಇವತ್ತು ಮಲ್ಟಿಗ್ರೇನ್ ಯೂಸ್ ಮಾಡ್ಕೊಂಡು ಒಂದು ಬ್ರೌನಿ ಮಾಡೋಣ, ಹೆಂಗೂ OTG ಬೇರೆ ಹೊಸದಾಗಿ ಬಂದಿದೆ ಅಂತ ಶುರು ಮಾಡಿದೆ. ಒಂದಷ್ಟು ಚಾಕ್ಲೇಟ್ನ ಇಲ್ಲಿ ತುರಿದಿಟ್ಕೊಂಡಿದ್ದೀನಿ, ಇದನ್ನು ಓವನಲ್ಲಿ ಮೆಲ್ಟ್ ಮಾಡಿಕೊಂಡು ಮಲ್ಟಿಗ್ರೇನ್ ಅಂದರೆ ನಮ್ಮಮ್ಮ ನನಗೆ ಚಿಕ್ಕ ವಯಸ್ಸಲ್ಲಿ ಮಾಡಿಕೊಡ್ತಿದ್ದ ಹುರಿ ಹಿಟ್ಟನ್ನ ಇವತ್ತು ಯೂಸ್ ಮಾಡ್ಕೊಂಡಿದ್ದೀನಿ. ಹುರಿ ಹಿಟ್ಟು ಜೊತೆಗೆ ಬೆಲ್ಲ ಹಾಕಿ ಕೇಕ್ ಮಾಡೋಣ, ವಾಲ್ನಟ್ನ ಯೂಸ್ ಮಾಡಿ. ಹುರಿ ಹಿಟ್ಟಿಗೆ ಚಿಕ್ಕ ವಯಸ್ಸಲ್ಲಿ ಅಮ್ಮ ಬೆಲ್ಲ ತುಪ್ಪ ಹಾಕಿ ಉಂಡೆ ಕಟ್ಕೊಡ್ತಿದ್ರು. ಇವತ್ತು ಅದೇ ಹುರಿ ಹಿಟ್ಟು ಯೂಸ್ ಮಾಡಿಕೊಂಡು ಬ್ರೌನಿ ಮಾಡ್ತಿದ್ದೀನಿ. ಮೆಷರ್ಮೆಂಟ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ ಟ್ರೈ ಮಾಡಿ. ತುಂಬಾ ಚೆನ್ನಾಗಿ ಬಂದಿತ್ತು. ಬೆಣ್ಣೆ ಯೂಸ್ ಮಾಡ್ತಿದ್ದೀನಿ, ನೀವು ಬೇಕಾದ್ರೆ ಆಯಿಲು ಯೂಸ್ ಮಾಡ್ಕೋಬೋದು. ಮತ್ತು ಇದು ಎಗ್ಲೆಸ್ ಕೇಕ್ ಆಗಿರುತ್ತೆ. ಎಲ್ಲ ಮಾಡೋಷ್ಟಕ್ಕೆ ನಮ್ಮನೆ ಜೂನಿಯರ್ ಚೆಫು ನಮಗೆ ಜಾಯ್ನ್ ಆದ, ನಾನು ಮಾಡ್ತೀನಿ ಅಮ್ಮ ಅಂತ ಅವನನ್ನು ಸೇರಿಕೊಂಡು ಬ್ಯೂಟಿಫುಲ್ ಆಗಿರೋ ಟೇಸ್ಟಿ ಯಮ್ಮಿ ಹೆಲ್ದಿ ಬ್ರೌನಿನ ಬೇಕ್ ಮಾಡಿದ್ವಿ. ಇವತ್ತಿದ್ದಿದ್ದು ಎಮೋಷನ್ಗೆ ಇದು ಆ್ಯಡ್ ಆಯಿತು. ನಾನು ತುಂಬ ವಾಲ್ನಟ್ ಯೂಸ್ ಮಾಡಿದ್ದೀನಿ, ನಿಮ್ಗೆ ಏನು ಬೇಕಾದ್ರೆ ಇದಕ್ಕೆ ಆಲ್ಮಂಡ್ ಹಾಕೋಬೋದು, ಕ್ಯಾಶ್ಯೂ ಹಾಕೋಬೋದು, ಎಲ್ಲ ಮಿಕ್ಸ್ ಮಾಡಿ ಸಹ ಹಾಕೋಬೋದು. OTGಲಿ ಒಂದು 30 to 40 minutes break ಮಾಡಿದ್ರೆ ನಮ್ಮ healthy version of brownie ರೆಡಿಯಾಗಿರುತ್ತೆ. ನಾವೊಂದು 10 ನಿಮಿಷ ಆಚೆ ಇಟ್ಟು ಸ್ವಲ್ಪ ಕೂಲ್ ಡೌನ್ ಆದಮೇಲೆ ಸೈಡಿಂದ ಸ್ವಲ್ಪ ಲೂಸ್ ಮಾಡಿ ಆಮೇಲೆ ಡಿಮೋಲ್ಡ್ ಮಾಡಿ ಕಟ್ ಮಾಡಿ ತಿಂದರೆ ಮಾತ್ರ ನೆಕ್ಸ್ಟ್ ಲೆವೆಲು. ಇವತ್ತಿದ್ದಿದ್ದು ಎಮೋಷನ್ಗೆ ಇದೊಂದು ಆ್ಯಡ್ ಆನ್. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ.